ನಾವು ಪ್ಲೆಕಾರ್ಡ್ ನ ಮಾಡಿ ಅದನ್ನ ವ್ಯವಸ್ಥಿತವಾಗಿ ಕೂರಿಸಿ ವಿದ್ಯಾರ್ಥಿಗಳನ್ನ ಮತ್ತು ಆ, ಉಪನ್ಯಾಸಕರನ್ನ ನಮ್ಮ ಮನವಿ ಮೇರೆಗೆ ಶಿಸ್ತಾಗಿ ಕುತ್ಕೊಂಡಿದ್ದಕ್ಕೆ ನಿಮ್ಗೆಲ್ಲ ಸಹ ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ದೃಶ್ಯ ಮಾಧ್ಯಮದವರು ಮತ್ತು ಮುದ್ರಣ ಮಾಧ್ಯಮದವರು ಯಾರು ಬಂದಿದ್ದಾರೆ ಈ ತಾಲೂಕಿಂದ ಅವರಿಗೆ ಮತ್ತು ಯೂಟ್ಯೂಬ್ ಚಾನೆಲ್ ಅವರು ಬಂದಿದ್ದಾರೆ ಅವ್ರಿಗೂ ಮತ್ತು ಪೊಲೀಸ್ ಇಲಾಖೆಯಿಂದ ನಮಗೆ ಶಿಸ್ತನ್ನು ಮೂಡಿಸ್ಕೊಟ್ಟಿದ್ದೀರಿ, ಅವ್ರಿಗೂ ಸಹ ನಾವು ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮತ್ತು ನಗರಸಭೆಯವರು ಸ್ವಚ್ಛತೆಯನ್ನ ಮಾಡಿ ನೀರನ್ನು ಸಹ ಕೊಟ್ಟಿದ್ದೀರಿ, ಅವ್ರಿಗೂ ಸಹ ಸ್ವಾಗತವನ್ನು ಬಯ ಬಯಸ್ತೇನೆ. ತಾಲೂಕು ಆಡಳಿತ ಮತ್ತು ನಮ್ಮ D D P U madam ಅವರು ಬರ್ತಾರೆ, ಅವ್ರಿಗೂ ಸಹ ನಾವು ಆ, ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಕ್ರೀಡಾ ಜ್ಯೋತಿಯ ಒಂದು ಬರತ್ತೆ, ಕ್ರೀಡಾ ಜ್ಯೋತಿಯನ್ನ ಉದ್ಘಾಟನೆ ಮಾಡಲಾಗತ್ತೆ. ಅದಾದ ನಂತರ ಉದ್ಘಾಟನೆಯನ್ನ ನಮ್ಮ ಜಾಸಕ ಶಾಸಕರು, ಜನಪ್ರಿಯ ಶಾಸಕರು ಬರ್ತಾರೆ, ಮಾಡ್ತಾರೆ. ಈ ಫಸ್ಟ್ಗೆ ಒಂದು ಕ್ರೀಡಾ ಜ್ಯೋತಿ ಬರ್ತಾ ಇದೆ ಈಗ.
ಜ್ಯೋತಿ ಬಂದಾಗ ಮಕ್ಕಳು ನಿಂತ್ಕೊಳ್ಳಿ, ಜ್ಯೋತಿ ಬಂದಾಗ ನಿಂತ್ಕೋತಾರಲ್ಲ ಬಂದಾಗ ಸುಮ್ಮನೆ ನಿಂತ್ಕೊಳ್ಳಿ, ಹೇಳಿದಾರೆ ಹಂಗಂತ. ಹ್ಮ್
ಈ ಕ್ರೀಡಾ ಜ್ಯೋತಿ ಬಂದಾಗ ಎಲ್ಲರೂ ಸಹ ಗಟ್ಟಿಯಾಗಿ ಚಪ್ಪಾಳೆಯಿಂದ ನಾವು ಪ್ರಾರಂಭ ಮಾಡೋಣ. ನೋಡಿ, ಜ್ಯೋತಿ ಬರ್ತಾರೆ, ಎಲ್ಲರೂ ಸಹ ಚಪ್ಪಾಳೆಯೊಂದಿಗೆ ಅದನ್ನ ಸ್ವಾಗತಿಸೋಣ ಕ್ರೀಡಾ ಜ್ಯೋತಿಯಿಂದ. ಎಲ್ಲಾ ವಿದ್ಯಾರ್ಥಿಗಳು ಕ್ರೀಡಾ ಜ್ಯೋತಿ ಬಂದಿದೆ, ನಿಂತ್ಕೊಂಡು ಚಪ್ಪಾಳೆ ಹೊಡೀರಿ. ಎಲ್ಲಾ ವಿದ್ಯಾರ್ಥಿಗಳು ನಿಂತ್ಕೊಂಡು ಚಪ್ಪಾಳೆ ಹೊಡೀರಿ. ಈಗ ಉದ್ಘಾಟನಾ ಕಾರ್ಯಕ್ರಮ ಉದ್ಘಾಟನೆಯನ್ನ ನಡೆಸ್ಕೊಡ್ತಾ ಇರುವಂತ ಎಲ್ಲ ಗಣ್ಯರಿಗೆ, ನಮ್ಮ ಜನಪ್ರಿಯ ಶಾಸಕರಿಗೆ ಹಾಗೂ ವೇದಿಕೆಯಲ್ಲಿ ಅಂತ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡುತ್ತಾ ಇದ್ದೀವಿ. ಒಂದನೇದು, ಈಗಾಗಲೇ ಕ್ರೀಡಾ ಜ್ಯೋತಿಯಿಂದ ಉದ್ಘಾಟನೆ ಮಾಡಲಾಗಿದೆ. ಅದಾದ್ಮೇಲೆ ಗಿಡಕ್ಕೆ ನೀರನ್ನು ಹಾಕುವುದರ ಮೂಲಕ ಉದ್ಘಾಟನೆ ಮಾಡಲಾಗಿದೆ. ಅದ ನಂತರ ಈಗ ಪಾರಿವಾಳವನ್ನ ಹಾಡು ಬೀಳುವುದರ ಮೂಲಕ ನಾವು ಉದ್ಘಾಟನೆಯನ್ನ ಮಾಡುತ್ತಿದ್ದೇವೆ. ಹಾಡಿಬಿಟ್ಟಂತ ಎಲ್ಲ ಗಣ್ಯರಿಗೂ ಸಹ ನಾವು ವಂದಿಸುತ್ತಿದ್ದೇವೆ. ಈಗ ಮುಂದಿನ ಒಂದು ಕಾರ್ಯಕ್ರಮ ಉದ್ಘಾಟನಾ ನುಡಿಯನ್ನ ನಮ್ಮ ಜನಪ್ರಿಯ
ಎಲ್ರಿಗೂ ನಮಸ್ಕಾರ. ಈ ದಿನ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟನೆಗೆ ನನಗೆ ಆಹ್ವಾನಿಸಿ ಉದ್ಘಾಟಕರಾಗಿ ಆಹ್ವಾನ ನೀಡತಕ್ಕಂಥ ಎಲ್ಲ ನನ್ನ ತಾಲೂಕು ಮಟ್ಟದ ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಪ್ರಾಧ್ಯಾಪಕರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ನನ್ನ ಜೊತೆ ಆಸೀನರಾಗಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ರಘುಪತಿ ಸರ್ ಅವ್ರಿಗೆ, ಹಾಗೂ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ಸತ್ಯ ಅವ್ರಿಗೆ, ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಕೌನ್ಸಿಲರ್ ನಮ್ಮ ಸೋಮಣ್ಣವರವ್ರಿಗೆ, ನಮ್ಮ ರಘು ಅವರಿಗೆ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಯರಿಗೆ ವಂದಿಸುತ್ತಾ, ಈ ದಿನ ತುಂಬಾ ಸಂತೋಷವಾಗ್ತಾ ಇದೆ. ಯಾಕೆಂತಂದ್ರೆ ಕಳೆದ ಬಾರಿ ಇದೇ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಏನ್ ಮಕ್ಕಳು ನಂಗೆ ಪಾಠ ಕಲಿಸಿದಿರಿ, ನಾನು ಬಂದು ವೇದಿಕೆ ಮೇಲೆ ಇದ್ರೆ ಕೂಡ ನಿಮ್ಮಷ್ಟು ನೀವು ಆಟ ಆಡ್ಕೊಂಡು ಕೂಗಾಡ್ಕೊಂಡು ಕುತ್ತಾಡ್ಕೊಂಡು ಏನ್ ನಮ್ಮ ಸಂಸ್ಕೃತಿನ ಎತ್ತಿ ತೋರಿಸಿದಿರಿ. ಆ ಕಾರ್ಯಕ್ರಮಕ್ಕೆ ಬಂದಾಗ ತುಂಬಾ ನೋವಾಯ್ತು. ಇವತ್ತಿನ ಬೆಳೆಯುವ ಮಕ್ಕಳೇ ಮುಂದಿನ ಪ್ರಜೆಗಳು. ಇವತ್ತು ನಮ್ಮ ಸಂಸ್ಕೃತಿಯನ್ನ ನಮ್ಮ ವ್ಯಕ್ತಿತ್ವದಲ್ಲಿ ತೋರಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಅವತ್ತು ತುಂಬಾ ಆವೇಶಭರಿತನಾಗಿ ಮಾತಾಡಿದೆ. ಆದ್ರೆ ಇವತ್ತಿನ ಶಿಸ್ತು ಮುಳುಬಾಗಿಲ ಸಂಸ್ಕೃತಿ ಎತ್ತು ನಮ್ಗೆ ತೋರಿಸ್ತಾ ಇದೆ. ಅಷ್ಟು ಚಂದ ಕೂತಿದ್ದೀರಿ ನೀವೆಲ್ಲ. ಎಲ್ಲ ಖಂಡಿತವಾಗ್ಲು ನಿಮ್ಗೆ ಗೊತ್ತಿರ್ಲಿ, ಕಳೆದ ಒಂದು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಯಾರಾದ್ರೂ ಹೆಣ್ಣು ನೋಡಕ್ ಮನೆಗೆ ಹೋದಾಗ ಆ ಮನೆ ನೋಡ್ತಾ ಇಲ್ವಂತೆ, ಆ ಹೆಣ್ಮಗಳು ಸಂಸ್ಕೃತಿ ನೋಡ್ತಿದ್ರಂತೆ. ಹೆಣ್ಮಗಳು ಹೆಂಗ್ ಪಾಸ್ ಮಾಡ್ತಿದ್ರಂತಂದ್ರೆ, ಹೆಣ್ಮಗಳು ಹೋಗ್ಬೇಕಾದ್ರೆ ಒಂದು ಪರ್ಕೆ ಕಡ್ಡಿ ಹಾಕ್ತಿದ್ರಂತೆ. ಆ ಪರ್ಕೆ ಕಡ್ಡಿ ಎತ್ತಿ ಪರ್ಕೆ ನಮ್ಗೆ ಚುಚ್ಚಿದ್ರೆ ಅವಳು ಪಾಸ್ ಆದಂಗೆ. ಯಾಕೆ ಅಂತಂದ್ರೆ ಇವಳು ಸಂಸ್ಕೃತಿ ಇದ್ದಾಳೆ ಅಂತ ಲೆಕ್ಕ ಅಂತ. ಸೊ ಆ ಮಟ್ಟದಲ್ಲಿ ನಮ್ ತಾಲೂಕಿಗೆ ಯಾರಾದ್ರೂ ಬಂದಾಗ, ನಮ್ ತಾಲೂಕು ಒಳಗಡೆ ಬಂದಾಗ ಎಷ್ಟು ಚೆನ್ನಾಗಿದೆಯಪ್ಪ ತಾಲೂಕು ಅನ್ನೋದು ನಮ್ಮ ಮಕ್ಕಳು ನೋಡಿ. ಬಹುಶಃ ಇವತ್ತು ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ತುಂಬಾ ಅದ್ದೂರಿಯಾಗಿ ಕೂತಿದ್ದೀರಿ. ಬೇರೆ ಪ್ಲೇ ಬೋರ್ಡ್ ಬೇರೆ ಎತ್ತಿ ಎತ್ಕು ನಮ್ದು ಈ ಕಾಲದಿಂದ ಎತ್ತಿ ಕೂತಿದ್ದೀರಿ. ಇದು ನಿಮ್ಮ ಕ ನಿಮ್ಮ ನಮ್ಮ ಕಾಲೇಜಿಗೆ ಮತ್ತು ನಮ್ಮ ತಾಲೂಕಿಗೆ ನಮ್ಮ ಮನೆಗೆ ತೋರಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂತ ಇವತ್ತು ಹೇಳ್ತಾ ಇದೆ. ಇವತ್ತು ಏನು ತಾಲೂಕು ಮಟ್ಟದ ಒಂದು ತಾವೆಲ್ಲ ಗೆದ್ದು ಇಲ್ಲಿ ಗೆದ್ದಿರ್ತಕ್ಕಂಥ ಜಿಲ್ಲಾ ಮಟ್ಟಕ್ಕೆ ಹೋಗಿ, ಜಿಲ್ಲಾ ಮಟ್ಟದಿಂದ ಸ್ಟೇಟ್ ಮಟ್ಟಕ್ಕೆ ಹೋಗಿ ದೊಡ್ಡ ಮಟ್ಟಕ್ಕೆ ನಮ್ಮ ತಾಲೂಕಿನ ಹೆಸರು ಬರ್ಲಿ ಅಂತ ನಾನು ಕೇಳ್ಕೊಂತ, ಇವತ್ತು ಸೋತಿರ್ತಕ್ಕಂಥ ನೆಕ್ಸ್ಟ್ ಏನು ಭಾಗವಹಿಸಿ ನಾವು ಸೋಲ್ತೀವಿ, ಸೋಲು ಗೆಲುವು ಅನ್ನೋದು ನಮ್ಗೆ ಕಾಮನ್ನು. ತಮ್ಗೆಲ್ಲ ಗೊತ್ತಿದೆ. ಟೂ ತೌಸಂಡ್ ಏಯ್ಟೀನ್ ನಾನೆಲ್ಲ ಎಲೆಕ್ಷನ್ ನಿಂತಾಗ ಏಯ್ಟೀನ್ ಸೋತೆ ನಾನು. ಅದು ಸೋತೆ ಅಂದ್ಬಿಟ್ಟು ನಾನು ಮನೇಲಿ ಕೂತಿಲ್ಲ, ನೆಕ್ಸ್ಟ್ ಗೆಲ್ಲೋವರೆಗೂ ಬಿಟ್ಟಿಲ್ಲ. ಹಾಗೆ ಯಾರೇ ಸೋಲಿ ಜೀವನದಲ್ಲಿ ಅದು ಪಾಠ ಅಂತ ನಾವು ತಿಳ್ಕೊಂಡು ಮುಂದೆ ಏನೋ ದೊಡ್ಡದಾಗಿ ಕಾದಿದೆ ಅಂತ ತಿಳ್ಕೊಂಡು ದೊಡ್ಡ ಮಟ್ಟಕ್ಕೆ ಹೋಗೋದೇ ನಮ್ಮ ವ್ಯಕ್ತಿತ್ವ ಅಂತ ಹೇಳ್ತಾ, ಇವತ್ತೇನು ಇವತ್ತು ಕ್ರಿಯೆ ಮಟ್ಟಕ್ಕೆ ನನ್ನ ಹತ್ರ ಬಂದು ಕೇಳಿದಾಗ, ಇವತ್ತು ನೀವು ಉದ್ಘಾಟನೆಗೆ ಬರ್ಬೇಕು ಸರ್ ಅಂದಾಗ ಮಕ್ಕಳು ಮಧ್ಯಾಹ್ನ ಏನು ಊಟ ಮಾಡ್ತಾರೆ ಅಂತ ಕೇಳಿದ್ರು. ಇಲ್ಲ ಸರ್, ಮಧ್ಯಾಹ್ನ ಊಟದ ಏನು ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿದ್ರು. ಸೊ ನನ್ನ ಕಡೆಯಿಂದ ತಾಲೂಕಿನ ಎಲ್ಲಾ ಮಕ್ಕಳು ಕೂಡ ಆರ್ನೂರು ಜನ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿ, ಯಾವುದೇ ಕಾರಣಕ್ಕೂ ಮಕ್ಕಳು ಹಸಿಬಾರ್ದು.
ಮಕ್ಕಳಿಗೆ ಪೆಂಡಾಲ್ ವ್ಯವಸ್ಥೆ ಮಾಡಿ. ಯಾಕಂದ್ರೆ ನನ್ನ ಧ್ಯೇಯ, ನನ್ನ ಮುಖ್ಯ ಉದ್ದೇಶ ಈ ಒಂದು MULBAGAL ತಾಲೂಕಿನ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾತ್ರ ನಾನು ತುಂಬಾ ಒತ್ತು ಕೊಡ್ತೀನಿ. ಎಲ್ಲಾ ಕ್ಷೇತ್ರಕ್ಕೂ ಕೂಡ ಒತ್ತು ಕೊಡ್ತೀನಿ. ವಿಶೇಷವಾಗಿ ಕೂಡ ಈ ಮಕ್ಕಳಿಗೆ ನಾವು, ಯಾಕಂದ್ರೆ ಇವತ್ತು ನನಗೆ ಸಿಗದೆ ಇರ್ತಕ್ಕಂಥ ವ್ಯವಸ್ಥೆಯನ್ನು ನನ್ನ ಮಕ್ಕಳು ಸಿಗ್ಬೇಕು ನನ್ನ ಉದ್ದೇಶ. ಸೊ ಅದರಿಂದ ನಾನು ಕೂಡ ಸೆಷನ್ನಲ್ಲಿ ಮಕ್ಕಳಿಗೋಸ್ಕರ ನಾನು ಜಾಸ್ತಿ ಕಿತ್ತಾಡ್ತಾ ಇದ್ದೀನಿ. ಇವತ್ತು ಡಿಗ್ರಿ ಕಾಲೇಜ್ ಇರ್ಬೋದು, ಪಿ ಯು ಕಾಲೇಜ್ ಇರ್ಬೋದು, ಎಲ್ಲ ಮಟ್ಟಕ್ಕೆ ಒಳ್ಳೆ ಒಂದು ಮಟ್ಟಕ್ಕೆ ಬಂದು ಇವತ್ತು MULBAGAL ತಾಲೂಕಿಂದ ಒಂದು ದೊಡ್ಡ ಮಟ್ಟಕ್ಕೆ ಯಾವುದೋ ಒಂದು ಅಧಿಕಾರಿಗಳು ಹೋದಾಗ ಒಂದು I A S I S I P S ಆಗಿ ಮತ್ತೆ ವಾಪಸ್ ಬಂದಾಗ ಈ ತಾಲೂಕಿಗೆ ಕೊಡ್ತಕ್ಕಂಥ ದೊಡ್ಡ ಗೌರವ ಅಂತ ಹೇಳ್ತಾ ಇವತ್ತಿನ ಎಲ್ಲ ಮಕ್ಕಳು ಕೂಡ ಈಗಾಗಲೇ ಲೇಟ್ ಆಗಿದೆ. ಕ್ರೀಡೆಯನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಉತ್ಸಾಹಕಾರರಾಗಿ ಒಳ್ಳೆ ಕ್ರೀಡೆಯನ್ನಾಡಿ. ನಾನು ಯಾವತ್ತೂ ಒಂದು ಮಾತಾ ಕೇಳ್ತಾ ಇದ್ದೀನಿ, ಇದು ಹೋಗ್ತಾ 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 ಏನಾಗ್ತಿದೆ, ಕ್ರೀಡೆಯನ್ನು ನಶಿಸಿ ಹೋಗ್ತಾ ಇದೆ. ಇವತ್ತು ಹಳೆ ಕಾಲದಲ್ಲಿ ಕಬಡ್ಡಿ ಇರ್ಬೋದು, ಖೋಖೋ ಇರ್ಬೋದು, ಎಲ್ಲ ಹೋಗ್ತಾ ಇದೆ, ವಾಲಿಬಾಲ್ ಎಲ್ಲ ಹೋಗ್ತಾ ಇದೆ. ಪ್ರತಿನಿತ್ಯ ಕೂಡ ಒಬ್ಬ ಮನುಷ್ಯ ಚೆನ್ನಾಗಿರ್ಬೇಕಾದ್ರೆ ಸಾಹುಕಾರ ದುಡ್ಡಿದ್ದರೆ ಮಾತ್ರ ಸಾಹುಕಾರ ಆಗಲ್ಲ. ಪ್ರತಿನಿತ್ಯ ಒಂದು ದಿವಸ ಯಾರು ತನ್ನ ಕ್ರೀಡಾದಲ್ಲಿ ನಾವು ತೊಡಸ್ಕೊಂತೀವಿ, ವ್ಯಾಯಾಮದಲ್ಲಿ ತೊಡಸ್ಕೊಂತೀವಿ, ಬಹುಶಃ ಅವನಿಗೆ ದೊಡ್ಡ ಒಂದು ಸಾಹುಕಾರ ಪದ ಸಿಗುತ್ತೆ. ಅದು ಏನಂತಂದ್ರೆ ಆರೋಗ್ಯ. ಆರೋಗ್ಯ ಇವತ್ತು ಎಲ್ಲಾ ಕಡೆ ಹುಡುಕ್ರೆ ಆರೋಗ್ಯ ಸಿಗ್ತಾ, ಎಲ್ಲಾ ಕಡೆ ಆರೋಗ್ಯ ಹೋಗ್ತಾ ಇದೆ. ಸೊ ಅದ್ರಂದ್ರೆ ದೈನಂದಿನ ಚಟುವಟಿಕೆಯಲ್ಲಿ ಯಾರು ಒಂದು ಗಂಟೆ ಕಾಲ ತನ್ನ ವೈಯಕ್ತಿಕವಾಗಿ ಕೆಲಸ ಕೊಡ್ತಾರೆ ಅವ್ರು ದಯವಿಟ್ಟು ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ತಾ ಇವತ್ತು ನಾವೆಲ್ಲ ಕೂಡ ನಾವೆಲ್ಲ ಕೂಡ ನಾವೆಲ್ಲ ಹಳ್ಳಿಗಾಡಿ ಪ್ರದೇಶದವರು ಹಳ್ಳಿಗಾಡು ಪ್ರದೇಶದವರು ದಯವಿಟ್ಟು ನಮ್ಮ ಒಂದು ವಾಸ್ತವ್ಯನ್ನ, ನಮ್ಮ ವಾಸ್ತವಿಕ ಸ್ಥಿತಿಯನ್ನ, ನಮ್ಮ ಸಂಪ್ರದಾಯವನ್ನ ಯಾವತ್ತೂ ನಾವು ಬಿಡಬಾರ್ದು. ಕ್ರೀಡೆಗಳಲ್ಲಿ ಭಾಗವಹಿಸ್ಬೇಕು, ಕ್ರೀಡೆಗಳಲ್ಲಿ ಭಾಗವಹಿಸ್ಬೇಕು ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ದೊಡ್ಡ ಮಟ್ಟಕ್ಕೆ ಈ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ತಾ ನನ್ನ ಅಮಿತಿಯು ನಾಲ್ವೇಶ್ ಯಾವತ್ತು ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ದಯವಿಟ್ಟು ನಿಮ್ಮ ನಿಮ್ಮ ಒಂದು P U C, first P U C, second P U C turning point your life. ಇವತ್ತು ನಿಮ್ಮ ಟರ್ನಿಂಗ್ ಪಾಯಿಂಟ್ ಇದೆ. ದಯವಿಟ್ಟು ಹೆಚ್ಚಿನ ಒತ್ತು ಕೂಡ ಕ್ರೀಡೆಗೆ ಎಷ್ಟು ಒತ್ತು ಕೊಡ್ತಾರೆ ಅದಕ್ಕೆ ಹತ್ತು ಪಷ್ಟು ಒತ್ತು ಕೂಡ ನಿಮ್ಮ ವಿದ್ಯಾರ್ಥಿಗೆ, ಅಂದ್ರೆ ನಿಮ್ಮ ಶೈಕ್ಷಣಿಕ ಒತ್ತು ಕೊಟ್ಟು ದೊಡ್ಡ ಮಟ್ಟಕ್ಕೆ ಹೆಸರು ಬರ್ಲಿ, ದೊಡ್ಡ ಮಟ್ಟಕ್ಕೆ ರಿಸಲ್ಟ್ ಬರ್ಲಿ ಅಂತ ಕೇಳ್ಕೊಂತ ಎಲ್ಲ ಹೆಣ್ಮಕ್ಳಿಗೂ ಗಂಡ್ ಮಕ್ಳಿಗೂ ನನ್ನ ಕಡೆಯಿಂದ ಶುಭಾಶಯ ತಿಳಿಸೋ ನನ್ನ ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಅತ್ಯಂತ ಸುಸೂತ್ರವಾಗಿ ನಡೆಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಹೀಂ ಶರೀಫು ಟಿಪಿಇಒ MULBAGAL ಹಾಗೂ ನಮ್ಮ ದೈಹಿಕ ಶಿಕ್ಷಣದ ಶಿಕ್ಷಕರ ಒಂದು ಅಧ್ಯಕ್ಷರುಗಳಾದಂತ ಅದನ್ನ ಸ್ವೀಕರಿಸಿ ಹಾಗೂ ನಮ್ಮ ಕಾರ್ಯಕ್ರಮವನ್ನ ಎಲ್ಲ ಸುಸೂತ್ರವಾಗಿ ನಡೆಸಿಕೊಡ್ಬೇಕಾಗಿ ಆ, ಇದನ್ನ ವಿನಂತಿಸಿಕೊಳ್ಳುತ್ತಿದ್ದೇವೆ.